ನಮಸ್ತೆ ಸ್ನೇಹಿತರೆ, ಸ್ಮಾರ್ಟ್ ಕ್ವಿಜ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲನೆಯ ಪ್ರಶ್ನೆ, ಸುನೀತಾ ವಿಲಿಯಮ್ಸ್ ರವರ ಪೂರ್ಣ ಹೆಸರೇನು? Option A Sunita Lynn Williams, option B Sunita Sharma Williams, option C Sunita Patel Williams, option D Sunita Reddy Williams. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಸುನೀತಾ ಲಿನ್ ವಿಲಿಯಮ್ಸ್. ಸ್ನೇಹಿತರೆ, ಸುನೀತಾ ವಿಲಿಯಮ್ಸ್ ರವರ ಪೂರ್ಣ ಹೆಸರು ಸುನೀತಾ ಲಿನ್ ವಿಲಿಯಮ್ಸ್. ಇವರು ಸೆಪ್ಟೆಂಬರ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅಮೆರಿಕಾದಲ್ಲಿ ಜನಿಸಿದರು. ಇವರು ತಂದೆಯ ಕಡೆಯಿಂದ ಬಲವಾದ ಭಾರತೀಯ ಬೇರುಗಳನ್ನು ಹೊಂದಿದ್ದಾರೆ. ಎರಡನೆಯ ಪ್ರಶ್ನೆ, ಕನ್ನಡ ಧ್ವಜದ ಬಣ್ಣಗಳಾವುವು? ಆಪ್ಷನ್ ಎ ಕೆಂಪು ನೀಲಿ, ಆಪ್ಷನ್ ಬಿ ಹಳದಿ ಕೆಂಪು, ಆಪ್ಷನ್ ಸಿ ಹಳದಿ ಹಸಿರು, ಆಪ್ಷನ್ ಡಿ ಹಳದಿ ಕಪ್ಪು. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಬಿ ಹಳದಿ ಮತ್ತು ಕೆಂಪು. ವೀಕ್ಷಕರೇ, ಕರ್ನಾಟಕದ ಧ್ವಜವು ದ್ವಿವರ್ಣವನ್ನು ಹೊಂದಿದ್ದು, ಮೇಲಿನ ಹಳದಿ ಭಾಗವು ಶಾಂತಿಯನ್ನು ಸೂಚಿಸಿದರೆ ಕೆಳಗಿನ ಕೆಂಪು ವರ್ಣವು ಧೈರ್ಯವನ್ನು ಸೂಚಿಸುತ್ತದೆ. ಪ್ರಶ್ನೆ ಮೂರು, ನಮ್ಮ ರಾಷ್ಟ್ರೀಯ ಜಲಚರ ಪ್ರಾಣಿ ಯಾವುದು? ಆಪ್ಷನ್ ಎ ಮೀನು, ಆಪ್ಷನ್ ಬಿ ಮೊಸಳೆ, option C dolphin, option D ತಿಮಿಂಗಿಲ. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ಡಾಲ್ಫಿನ್. ವೀಕ್ಷಕರೇ, ಪರಿಸರ ಮತ್ತು ಅರಣ್ಯ ಸಚಿವಾಲಯವು ಗಂಗಾ ನದಿಯ ಡಾಲ್ಫಿನ್ನನ್ನು ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಎಂದು ಘೋಷಿಸಿದೆ. ಪ್ರಶ್ನೆ ನಾಲ್ಕು, ಸುನೀತಾ ವಿಲಿಯಮ್ಸ್ ರವರು ಎಷ್ಟು ದಿನಗಳ ಕಾಲ ಅಂತರಿಕ್ಷದಲ್ಲಿ ಇದ್ದರು? ಆಪ್ಷನ್ ಎ ಮುನ್ನೂರು ದಿನಗಳು, ಆಪ್ಷನ್ ಬಿ ಇನ್ನೂರು ದಿನಗಳು, ಆಪ್ಷನ್ ಸಿ ಇನ್ನೂರ ತೊಂಬತ್ತೇಳು ದಿನಗಳು, ಆಪ್ಷನ್ ಡಿ ಮುನ್ನೂರ ಅರವತ್ತೈದು ದಿನಗಳು. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ಇನ್ನೂರ ತೊಂಬತ್ತೇಳು ದಿನಗಳು, ಅಂದರೆ ಒಂಬತ್ತು ತಿಂಗಳು. ಪ್ರಶ್ನೆ ಐದು, ಭಾರತ ರತ್ನ ಪಡೆದ ಮೊದಲ ಕನ್ನಡಿಗ ಯಾರು? Option A Deve Gowda, option B Visvesvaraya, option C doctor Rajkumar, option D Ambedkar. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ option B sir M Visvesvaraya. ಆರನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಟ್ರೀ ಆಫ್ ಲಿಬರ್ಟಿ ಎಲ್ಲಿದೆ? Option A Srirangapatna, option B Mysuru, option C Bengaluru, option D Chikkamagaluru. ನಿಮ್ಮ ಸಮಯ ಈಗ ಶುರು.
ಸರಿಯಾದ ಉತ್ತರ ಆಪ್ಷನ್ ಎ ಶ್ರೀರಂಗಪಟ್ಟಣ. ವೀಕ್ಷಕರೇ, ಟ್ರೀ ಆಫ್ ಲಿಬರ್ಟಿ ಎಂದರೆ ಸ್ವಾತಂತ್ರ್ಯದ ಮರ ಎಂದು ಅರ್ಥ. ಇದನ್ನು ಟಿಪ್ಪು ಸುಲ್ತಾನನು ನೆಟ್ಟನು. ಇದು ಬ್ರಿಟಿಷ್ ಸಾಮ್ರಾಜ್ಯಶಾಹಿ ವಿರುದ್ಧದ ಪ್ರತಿರೋಧದ ಪ್ರಬಲ ಸಂಕೇತವಾಯಿತು. ಅಲ್ಲದೆ ಸ್ವಾತಂತ್ರ್ಯ ಹೋರಾಟದ ಜ್ಞಾಪಕಾರ್ಥವಾಗಿ ಉಳಿಯಿತು ಹಾಗೂ ಮುಂದಿನ ಪೀಳಿಗೆಗೆ ಸ್ಫೂರ್ತಿಯನ್ನು ನೀಡಿತು. ಏಳನೆಯ ಪ್ರಶ್ನೆ, ಹಾವುಗಳೇ ಇಲ್ಲದ ದೇಶ ಯಾವುದು? Option A Bharat, option B America, option C New Zealand, option D Africa. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ನ್ಯೂಜಿಲೆಂಡ್. ವೀಕ್ಷಕರೇ, ವಿಶ್ವದ ಎಲ್ಲೆಡೆ ನಾವು ಹಲವು ರೀತಿಯ ಹಾವುಗಳನ್ನು ಕಾಣುತ್ತೇವೆ. ಆದರೆ ದಕ್ಷಿಣ ಧ್ರುವದಲ್ಲಿರುವ ನ್ಯೂಜಿಲೆಂಡ್ ದೇಶದಲ್ಲಿ ಹಾವುಗಳನ್ನು ಬಿಟ್ಟು ಬೇರೆ ಎಲ್ಲ ಸರೀಸೃಪಗಳು ಸಹ ಇವೆ. ಎಂಟನೆಯ ಪ್ರಶ್ನೆ, ಬೆಂಕಿ ರೋಗ ಹೆಚ್ಚಾಗಿ ಕಂಡುಬರುವ ಬೆಳೆ ಯಾವುದು? ಆಪ್ಷನ್ ಎ ಕಬ್ಬು, ಆಪ್ಷನ್ ಬಿ ಭತ್ತ, ಆಪ್ಷನ್ ಸಿ ಅಡಿಕೆ, ಆಪ್ಷನ್ ಡಿ ಜೋಳ. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಬಿ ಭತ್ತ. ಸ್ನೇಹಿತರೆ, ಬೆಂಕಿ ರೋಗ ಶಿಲೀಂಧ್ರದಿಂದ ಬರುವ ರೋಗವಾಗಿದ್ದು ಇದು ಇಳುವರಿಯ ಮೇಲೆ ಪರಿಣಾಮ ಬೀರುತ್ತದೆ. ಪ್ರಶ್ನೆ ಒಂಬತ್ತು, ಛೋಟಾ ಮುಂಬೈ ಎಂದು ಕರೆಯಲಾಗುವ ನಗರ ಯಾವುದು? Option A Hubballi, option B Mysuru, option C Mangaluru, option D Kolar. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ಹುಬ್ಬಳ್ಳಿ. ಪ್ರಶ್ನೆ ಹತ್ತು ಹಾಗೂ ಕೊನೆಯ ಪ್ರಶ್ನೆ, ರಾಜ್ಯದ ಎರಡನೇ ಅತಿ ಎತ್ತರದ ಶಿಖರ ಯಾವುದು? Option A Mullayanagiri, option B Sahyadri, option C Nandi Betta, option D Kudremukh. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಡಿ ಕುದುರೆಮುಖ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.